करता अल जल् फुल मास्टर मैंड जल्ले फुल स्ट्रांग फुल करता महती कल्ता बंदूक मैग बंद गोका कंपनी एमपी इलेक्शन जल्द नहीं नान हेगल बंदूक बंद गोका कंपनी ಸ್ಟೋರಿಂಗ್ ಟಾಕೇಜ್ ಕಂಪನಿ ಜ್ವಲ್ಯಾನ್ ಚಾಯ್ಸರು ಅವ ಜ್ವಲ್ಯ ಅಂತಾನೂ ಈ ಮಕ್ಕಳು ನಾನು ಯಾವಾಗ ಮಾಡಿದ್ರೆ ಈ ಮಕ್ಕಳುನು ನಿನ್ನ ಹೆಗಲ್ ಮ್ಯಾಗ ಕತ್ತು ಮಾಡ್ತಾನಂತ ಅವ ನಿನ್ನ ಹೆಗಲ್ ಮ್ಯಾಗಿಟ್ಟ ನನ್ನ ಛಾಯಿಸಿದಾರ ನನಗೂ ಬೇಡ ಹೆಗಲುಬ್ಯಾಲ ನಿನ್ನ ಹೆಗಲ್ ಮ್ಯಾಗಿಟ್ಟ ಈ ಮಕ್ಕಳು ಹೋಗಿತ್ತು ನನ್ನ ಏನ್ ಯಾವ ಹೋಗಿದ್ರು ಈಗ ನಮ್ದು ಹೆಗಲು ಪೈಸೆನೇ ಬಾಯಣೆ ಕೋಚನೆ ಬಾಡಿಗಿಲ್ಲ ರಾಕ್ ಇಲ್ಲ ಇಲ್ಲ ಏನು ಇಲ್ಲ ಹಗಲ್ ಫುಲ್ ಆಯ್ತು ಫಾರ್ಟಿ ಸೆವೆನ್ ಇಟ್ರು ಎಸ್ ಮತ್ತೊಂದ್ ಇಟ್ರು ಎಸ್ ಮತ್ತೊಂದ್ ಇಟ್ರು ಎಸ್ ನಾವೇ ಎಲ್ಲಿ ಕಳಿಸಿಲ್ಲ ಅಂದ್ರ ಅವ್ರ ಗೋರಿ ಅವ್ರ ತೋಡ್ಕೊಳ್ಳ ಪರಿಸ್ಥಿತಿ ಬಂದಾಗ ಅಲ್ರಿ ಸಂಸ್ಥಾನಕ್ಕೆ ರಗರ ಮೇಲೆ ಆಗಿ ಹೋಗಿದ ಸಂಸ್ಥಾನಗಳು ಹಾಕಿ ಹೋಗಿದಾವೇ ಬಹಳ ಅಭಿವೃದ್ಧಿ ಮಾಡಿದಿವಿರಿ ನಮ್ ಕಡೆಯಿಂದ ಏನು ಹತ್ತು ಮಂದಿ ಓಡ್ ಹೋಗಿರಲ್ಲ ಅದ್ರೊಳಗೆ ಇಬ್ಬರಿಗೆ ಟಿಕೆಟ್ ಕೊಟ್ಟಿದ್ರಿ ಎಂಟು ಮಂದಿ ಗಾಡಿ ಗಾಡಿ ಹಾಕತ್ತವೇ ನೀವು ಕೂಡ್ರಿ ಗಾಡಿ ಗಾಡಿ ಹಾಕಿದಾರೆ ಅವ್ರ ಅವ್ರು ಫೋನ್ ಮಾಡಾಕತ್ತಾರ ಹಿಂಗ ಗಾಡಿ ಗಾಡಿ ಹಾಕತಾರ್ರಿ ಇವ್ರದ್ದೇ ಅವ್ರು ನನ್ನ ಹಿಗಿದಾರು ನಿಮ್ಮ ಹತ್ತು ಮಂದಿ ನೆಲೆಸ್ತೇವ್ ತಗೋರಿ ನಮ್ಮ ಕಡೆ ಬರ್ರಿ ನಿಮಗೆ ಟಿಕೆಟ್ ಕೊಡ್ತೀವಿ ನಿಮ್ಮನ್ನ ಆಶ್ ತರ್ತೀವಿ ಎಲ್ಲ ಹೇಳಿ ಮಾಡಿ ಇಬ್ಬರಿಗೆ ಕೊಟ್ಟಿದ ಟಿಕೆಟ್ ಇಬ್ಬರಿಗೆ ಮಂದಿ ಗಾಡಿ ಗಾಡಿ ಹಾಯಕತ್ತ ಮತ್ತೆ ಅಭಿವೃದ್ಧಿ ಮಾಡಿದ ಎಂಟು ಮಂದಿ ಬಿಟ್ರೆ ಅಂದ್ರ ಈ ಮೋಸದ ರಾಜಕಾರಣ ಈ ಮೋಸದ ರಾಜಕಾರಣ ಮಾಡುವ ಮುಖಾಂತರ ಯಾರು ನಡೆಯುವುದಿಲ್ಲ ಅವ್ರ ಬ್ಯಾನೇಜ್ ಜೊಲ ಕಲ್ತಾನೆ ಈಗ जल्ला फुल मास्टर माइंड ही क्यों जल्ला और मैंने फुल स्ट्रांग हूं क्या मैं फुल माइंड ही करता नान हैगल मैक बंदूक के तह ये गोका कंपनी एमपी इलेक्शन दाग जल्ला एंड जाइस तो भाई क्या नहीं नान हैगल मैक बंदूक के गोका कंपनी टोरिंग टॉकेस कंपनी जुलेंस है ಈ ಮಕ್ಕಳು ನಾನು ಯಾವಾಗ ಮಾಡಿದ ಈ ಮಕ್ಕಳು ನಿನ್ನ ಹೆಗಲ್ಮಿಟ್ಟ ಕತ್ತು ಮಾಡ್ತಾನ ನಿನ್ನ ಮ್ಯಾಗಿಟ್ಟ ನನ್ನ ಚಾ ನನಗೂ ಬ್ಯಾಡೇ ಹೆಗಲ್ಬೇಲ್ಲ ನಿನ್ನ ಮ್ಯಾಗಿಟ್ಟ ಈ ಮಕ್ಕಳು ಒಗೀತ ಏನ್ ಯಾವ ಹೋಗಿದ್ದ ಹೆಗಲ್ ಮತ್ತ ತಯಾರ ಪೈಸೆನೇ ಪಾಯನೆ ಕೂಚನೆ ಬಾಡಿಗೆಲ್ಲ ರೋಕ್ ಇಲ್ಲ ರೂಪಾಯಿಲ್ಲ ಏನು ಇಲ್ಲ ಹೆಗಲ್ ಕುಲ್ಲ ಆಯ್ತು ಫಾರ್ಟಿ ಸೆವೆನ್ ಲಿಟ್ರೂ ಎಸ್ ಮತ್ತೊಂದು ಲಿಟ್ರೂ ಎಸ್ ಮತ್ತೊಂದು ಲಿಟ್ರೂ ಎಸ್ ನಾನೇ ಎಲ್ಲಿ ಕಟ್ಟಿಲ್ಲ ಅಂದ್ರೆ ಅವ್ರ ಗೋಡಿ ಅವ್ರ ಸೊಡ್ಕೊಳಂತ ಪರಿಸ್ಥಿತಿ ಬಂದಾಗ ಅಲ್ರಿ ಸಂಸ್ಥಾನಕ್ಕೆ ರಗಡ ಮಂದಿ ಆಗಿ ಹೋಗಿದ್ರ ಸಂಸ್ಥಾನಗಳು ಹಾಗೆ ಆಗಿ ಹೋಗಿದವು ಏ ಬಾಳ್ ಅಭಿವೃದ್ಧಿ ಮಾಡಿದಿರಿ ಸರೇ ನಮ್ ಕಡೆಯಿಂದ ಏನು ಹತ್ತು ಮಂದಿ ಓಡಿ ಹೋಗಿರ್ಲಾ अत्रो इबे टेट को गाड़ी गाड़ी हाँ गाड़ी गाड़ी हाँ मन फोरक हिंग गाड़ी गाड़ी हाँतार निम हू मेले हिट तक नम कड़े बर्री तिर टेट को आस तरती ಎಲ್ಲ ಹೇಳಿ ಮಾಡಿ ಇಬ್ಬರಿಗೆ ಕೊಟ್ಟಿದ ಟಿಕೆಟ್ ಇಬ್ಬರಿಗೆ ಕೊಟ್ಟಿದವರು ಎಂಟು ಮಂದಿ ಗಾಡಿ ಗಾಡಿ ಹಾಯಾಕತ್ತ ಮತ್ತೆ ಅಭಿವೃದ್ಧಿ ಮಾಡಿದ ಎಂಟು ಮಂದಿ ಬಿಟ್ರೆ ಹಾಕ ಅಂದ್ರ ಈ ಮೋಸದ ರಾಜಕಾರಣ ಈ ಮೋಸದ ರಾಜಕಾರಣ ಮಾಡುವ ಮುಖಾಂತರ ಯಾರು ನಡೀದಿಲ್ಲ ಅವ್ರ ಬ್ಯಾನೇ ಜೊಲ್ಯಾ ಅದನ್ನ ಕಲ್ತಾನೆ ಈಗ ಜೊಲ್ಯ ಫುಲ್ ಮಾಸ್ಟರ್ ಮೈಂಡಿಗೆ जल्ले और मैंने फुल स्ट्रांग हूँ क्या माँ फुल मैं इतनी करता नान हैगल मैं एक बंदूक किट्टा ये गोका कंपनी एमपी इलेक्शन दाग जल्ले एंड जाइस तो भाई क्या नहीं नान हैगल मैं एक बंदूक किट्टा गोका कंपनी टोरिंग टॉकेस कंपनी जल्ले एंड जाइस तो ಅವ್ ಜಲ ಏನಾದ್ ಈ ಮಕ್ಕಳು ನಾನು ಯಾವಾಗ ಮಾಡಿದ ಈ ಮಕ್ಕಳನ್ನು ನಿನ್ನ ಮ್ಯಾಗಿಟ್ಟ ಕತ್ತು ಮಾಡ್ತಾನ ನಿನ್ನ ಮ್ಯಾಗಿಟ್ಟ ನನ್ನ ಜಡ್ಸಿದಾರೆ ನನಗೂ ಬೇರೆ ಹೆಗಲ ನಿನ್ನ ಮ್ಯಾಗಿಟ್ಟ ಈ ಮಕ್ಕಳನ್ನು ಹೋಗಿತ್ತು ಯಾವ ಹೋಗಿದ್ದ ಹೆಗಲ್ ಮಾತು ತಯಾರಾಯ್ ಪೈಸೆನೇ ಪಾಯನೇ ಕೂರ್ಚನೆ ಸ್ಯಾಡ ಇಲ್ಲ ರಾಕ್ ಇಲ್ಲ ರೂಪಾಯಿ ಎಲ್ಲ ಏನು ಇಲ್ಲ ಹಗಲ್ ಫುಲ್ ಆಯ್ತು ಫಾರ್ಟಿ ಸೆವೆನ್ ಇಟ್ರು ಎಸ್ ಮತ್ತೊಂದು ಇಟ್ರೂ ಎಸ್ ಮತ್ತೊಂದು ಇಟ್ರು ಎಸ್ ನಾವೇ ಚೆಲ್ಲಿ ಕಳಿಸಿಲ್ಲ ಅಂದ್ರೆ ಅವ್ರ ಗೋರಿ ಅವ್ರ ತೋಡ್ಕೊಳಂಥ ಪರಿಸ್ಥಿತಿ ಬಂದಾಗ ಅಲ್ರಿ ಸಂಸ್ಥಾನಕ್ಕೆ ರಗರ ಮನೆ ಆಗಿ ಹೋಗಿದ್ರು ಸಂಸ್ಥಾನಗಳು ಹಾಗೆ ಆಗಿ ಏ ಬಹಳ ಅಭಿವೃದ್ಧಿ ಮಾಡಿದಿರಿ ಅರೆ ನಮ್ ಕಡೆಯಿಂದ ಏನು ಹತ್ತು ಮಂದಿ ಓಡಿ ಹೋಗಿರಲ್ಲ 10 ರುಗಳಿಗೆ ಇಬ್ರಿಗೆ ಟಿಕೆಟ್ ಕೊಟ್ಟಿದಿರಿ 8 ಮಂದಿ ಗಾಡಿ ಗಾಡಿ ಹಾಕ್ತಾವೆ ಏ ಹೊರಗೆ ನೀವು ಕೂಡಿ ಮಾಡ್ರಿ ಗಾಡಿ ಗಾಡಿ ಹಾಕ್ತಾರೆ ಅವರ ಮನೆಯನವರ ಫೋನ್ ಮಾಡಾತಾರೆ ಹಿಂಗ್ಯಾಕ್ ಗಾಡಿ ಗಾಡಿ ಹಾಕ್ತಾರೆ ಇವರತ್ತೆ ಅವರ ನಂಬಿಗಿದಾರو ನಿಮ್ಮ 10 ಮಂದಿ ನಿನ್ಸ್ತೀಯೋ ಟಿಕೆಟ್ लाग ತೋರಿ ನಮಕಡೆ ಬರ್ರಿ ತಿರಿಗಿ ನಿಮಗೆ ಟಿಕೆಟ್ ಕೊಡ್ತೀವು ನಿಮ್ಮನ್ನ ಆಸ್ ತರ್ತೀವು ಎಲ್ಲ ಹೇಳಿ ಮಾಡಿ ಇಬ್ಬರಿಗೆ ಕೊಟ್ಟಿದ ಟಿಕೆಟ್ ಇಬ್ಬರಿಗೆ ಪಟ್ಟಿದವರು ಎಂಟು ಮಂದಿ ಗಾಡಿ ಗಾಡಿ ಹಾಯಾಕತ್ತ ಮತ್ತೆ ಅಭಿವೃದ್ಧಿ ಮಾಡಿದ್ರೆ ಎಂಟು ಮಂದಿ ಬಿಟ್ರೆ ಅಂದ್ರ ಈ ಮೋಸದ ರಾಜಕಾರಣ ಈ ಮೋಸದ ರಾಜಕಾರಣ ಮಾಡುವ ಮುಖಾಂತರ ಯಾರಿಗೆ ನಡೀದಿಲ್ಲ ಅವ್ರ ಬ್ಯಾಂಡ್ ಜೊಲ್ಯ ಹೊಂದನ ಕಲ್ತಾನೀಗ ಜೊಲ್ಯಾ ಫುಲ್ ಮಾಸ್ಟರ್ ಮೈಂಡಿಗೆ जुल्म और मैंने फुल स्ट्रांग हूँ क्या मां फुल माइटी करता नान नहगल में एक बंदूक किधर की गोका कंपनी एमपी इलेक्शन दार जुल्म नहीं चाहिए शुरू भाई का नहीं नान नहगल में एक बंदूक किधर गोका कंपनी टोरिंग टॉकेस कंपनी जुल्म नहीं चाहिए शुरू ಮಾಡಿದ್ದಲ್ಲೇ ಈ ಮಕ್ಕಳು ನಾನು ಯಾವಾಗ ಮಾಡಿದ್ರೆ ಈ ಮಕ್ಕಳನ್ನು ನಿನ್ನ ಹೆಗಲ ಮ್ಯಾಗಿಟ್ಟ ಕತ್ತು ಮಾಡ್ತಾನ ತಾವ ನಿನ್ನ ಹೆಗಲ ಮ್ಯಾಗಿಟ್ಟ ನನ್ನ ಚಡಿಸಿದಾರೆ ನನಗೂ ಬೇರೆ ಹೆಗಲ ನಿನ್ನ ನಿನ್ನೆ ಹೆಗಲ ಮ್ಯಾಗಿಟ್ಟ ಈ ಮಕ್ಕಳು ಹೋಗಿತ್ತ ನನ್ನ ಈ ಯಾವ ಹೋಗಿದ್ರೆ ಹೋಗಿ ನಮ್ಗೆ ಹೆಗಲ್ ಮತ್ತೆ ತಯಾರಾಯ್ತು ಪೈಸೆನೇ ಪಾಯ್ತೆ ಕೋಚನೇ ಸ್ಯಾಡ್ಲ್ಲ ರಾಕ್ ಇಲ್ಲ ರೂಪಾಯಿ ಎಲ್ಲ ಏನು ಇಲ್ಲ ಹಗಲ್ ಫುಲ್ ಆಯ್ತು ಸೆವೆನ್ ಇಟ್ರು ಎಸ್ ಮತ್ತೊಂದು ಇಟ್ರು ಎಸ್ ಮತ್ತೊಂದು ಇಟ್ರು ಎಸ್ ನಾನೇ ಎಲ್ಲಿ ಕಳಿಸಿಲ್ಲ ಅಂದ್ರೆ ಅವ್ರ ಗೋರಿ ಅವ್ರ ತೊಡ್ಕೊಳ್ಳೋ ಪರಿಸ್ಥಿತಿ ಬಂದಾಗ ಅಲ್ರಿ ಸಂಸ್ಥಾನಕ್ಕೆ ರಗನ್ ಮಂದಿ ಆಗಿ ಹೋಗಿದ್ರು ಸಂಸ್ಥಾನಗಳು ಹಾಗೆ ಆಗಿ ಹೋಗಿದಾವೇ ಬಹಳ ಅಭಿವೃದ್ಧಿ ಮಾಡಿದಿರಿ ಸರೇ ನಮ್ಮ ಕಡೆಯಿಂದ ಏನು ಹತ್ತು ಮಂದಿ ಓಡ್ ಹೋಗಿರಲ್ಲ

ಎಲ್ಲ ಹೇಳಿ ಮಾಡಿ ಇಬ್ಬರಿಗೆ ಕೊಟ್ಟಿದ ಟಿಕೆಟ್ ಇಬ್ಬರಿಗೆ ಕೊಟ್ಟಿದವರು ಎಂಟು ಮಂದಿ ಗಾಡಿ ಗಾಡಿ ಹಾಯಾಕತ್ತ ಮತ್ತೆ ಅಭಿವೃದ್ಧಿ ಮಾಡಿದ್ರೆ ಎಂಟು ಮಂದಿ ಬಿಟ್ರೆ ಅಂದ್ರ ಈ ಮೋಸದ ರಾಜಕಾರಣ ಈ ಮೋಸದ ರಾಜಕಾರಣ ಮಾಡುವ ಮುಖಾಂತರ ಯಾರು ನಡೀದಿಲ್ಲ ಅವ್ರ ಮ್ಯಾನೇಜ್ ಜಿಲ್ಲಾ